ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 5ನೇ ತರಗತಿ 5ನೇ ಘಟಕ ಪರೀಕ್ಷೆ ಗಣಿತ ಭಿನ್ನರಾಶಿಗಳು. ಇದು LBA ಸಂಬಂಧಪಟ್ಟಂಥ 15 ಪ್ರಶ್ನೆ, 10 ಲಿಖಿತ, 5 ಮೌಖಿಕ. 15 ಅಂಕಗಳಿಗೆ ಸಂಬಂಧಪಟ್ಟಂಥ LBA question answer video ನೋಡೋಣ ಬನ್ನಿ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. 4ನೇ 2 ಈ ಭಿನ್ನರಾಶಿಯಲ್ಲಿ ಅಂಶ ಯಾವುದು ಅಂಶ ಅನ್ನೋದನ್ನು ನೀವು ಇಲ್ಲಿ ಟಿಕ್ ಮಾಡಬೇಕು, ಇಲ್ಲಿ ಆನ್ಸರ್ನ ಬರಿಬೇಕು. ಅರ್ಧವನ್ನು ಭಿನ್ನರಾಶಿಯಲ್ಲಿ ಬರೆದಾಗ ಅರ್ಧ ಹೇಗೆ ಬರೀತಾರೆ ಭಿನ್ನರಾಶಿಯಲ್ಲಿ, ಅದನ್ನು ಸರಿಯಾದ ಉತ್ತರನ ನೀವು ಬರಿಬೇಕು. ಇನ್ನು ಸೆಕೆಂಡ್ ಮೇನ್ ಬಿಟ್ಟಿರೋ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಭಿನ್ನರಾಶಿಯನ್ನು ಓದುವಾಗ ಡ್ಯಾಶನ್ನು ಮೊದಲು ಹೇಳಬೇಕು. ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಬರೆಯಿರಿ. ನಾಲ್ಕನೇದು, ಸಮಛೇದವಿರುವಾಗ ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಸಮಛೇದವಿರುವಾಗ ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಇನ್ನು ಐದನೇದು, ಸಮಾನ ಭಿನ್ನರಾಶಿಯನ್ನು ಕಂಡುಹಿಡಿಯಲು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. ಇದನ್ನು ನೀವು ಸರಿಯೋ ಅಥವಾ ತಪ್ಪು ಅನ್ನೋದನ್ನು ಇಲ್ಲಿ ಸೂಚಿಸಬೇಕು. ಇನ್ನು ಈ ಕೆಳಗಿನ ಲೆಕ್ಕಗಳನ್ನು ಮಾಡು. ಈ ಕೆಳಗಿನ ಚಿತ್ರಗಳನ್ನು ಸಮಭಾಗಗಳಾಗಿ ಮಾಡಲು ಗೆರೆ ಎಳೆಯಿರಿ. ಇಲ್ಲಿ ಎರಡು ಚಿತ್ರ ಕೊಟ್ಟಿದ್ದಾರೆ, ಅವನ್ನ ಸಮಭಾಗಗಳಾಗಿ ಮಾಡಲು ಗೆರೆ ಎಳೆಯಿರಿ. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸು. ಪುಟ್ಟು 1/4 ಭಾಗ ರೊಟ್ಟಿಯನ್ನು ಹಾಗೂ ಕಿಟ್ಟು 2/4 ಭಾಗ ರೊಟ್ಟಿಯನ್ನು ತಿಂದರು. ಇವರು ತಿಂದ ರೊಟ್ಟಿಯ ಭಾಗವನ್ನು ಚಿತ್ರ ಬಿಡಿಸಿ ಬಣ್ಣ ಹಚ್ಚುವುದರ ಮೂಲಕ ಹೋಲಿಸಿರಿ. ಇನ್ನು ಇದರಲ್ಲಿ ಭಿನ್ನರಾಶಿಯಲ್ಲಿ ಮೌಖಿಕ ಪ್ರಶ್ನೆಗಳು. 1/4 ಏನೆಂದು ಕರೆಯಲಾಗುತ್ತದೆ? ಮುಕ್ಕಾಲು ಇದನ್ನು ಭಿನ್ನರಾಶಿಯ ರೂಪದಲ್ಲಿ ಹೇಗೆ ಹೇಳಬಹುದು? 5/10 ಈ ಭಿನ್ನರಾಶಿಯ ಸಂಕ್ಷಿಪ್ತ ರೂಪವನ್ನು ತಿಳಿಸು. ರಾಜು ತನ್ನಲ್ಲಿರುವ 12 ಚಾಕ್ಲೇಟ್ಗಳಲ್ಲಿ 6ನೇ 2 ಭಾಗವನ್ನು ತನ್ನ ಗೆಳೆಯನಿಗೆ ಕೊಟ್ಟು, ಹಾಗಾದರೆ ರಾಜು ಗೆಳೆಯನಿಗೆ ಕೊಟ್ಟ ಚಾಕ್ಲೇಟ್ಗಳು ಸಂಖ್ಯೆ ಎಷ್ಟು? 2 ಅಂಕ. ಇಲ್ಲಿವರೆಗೂ ಈ ಒಂದು ಘಟಕ ಪರೀಕ್ಷೆ 5ನೇ ತರಗತಿ ಗಣಿತ ಭಿನ್ನರಾಶಿಗಳು LBಗೆ ಸಂಬಂಧಪಟ್ಟಂಥ ಲಿಖಿತಕ್ಕೆ, ಇವು ಲಿಖಿತ ಇಲ್ಲಿವರೆಗೂ 10 ಮಾರ್ಕ್ಸಿಗೆ. ಇಲ್ಲಿ ನೋಡೋದಾದರೆ ನೀವು ಮೌಖಿಕ 5 ಮಾರ್ಕ್ಸು, ಇವೆರಡೂ ತೊಗೊಂಡಾಗ 15 ಮಾರ್ಕ್ಸ್ LBA ಪ್ರಶ್ನೋತ್ತರಗಳ ರೆಡಿ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.